ನಮಸ್ಕಾರ ಎಲ್ಲರಿಗೂ, Amma magana kairuchiಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ನಮಸ್ಕಾರ ಎಲ್ಲರಿಗೂ.
ಇವತ್ತಿನ ನೋಡಿದಾಗ್ರಿ ನಾವೇನ್ ಮಾಡಕತ್ತೀವಿ ಹೇಳ್ರಿ?
Talipattu ಶೇಂಗಾ ಚಟ್ನಿ ಪುಡಿ ರೀ. ತಾಲಿಪಟ್ಟು ಅಂದ್ರ ರೀ ಆರೋಗ್ಯಕ್ಕ ಥಂಡಿ ದಿನದಾಗ ಭಾಳ ಒಳ್ಳೇದ್ರಿ. ಎಲ್ಲ ಹಸಿರು ತರ ಪಲ್ಯ ಸಿಗ್ತಿರ್ತಲ್ಲ ರೀ, ಅವಾಗ ಎಂತಿ ಸಬ್ಸಿಗೆ ಸೊಪ್ಪು ಆತು ಅಥವಾ ಕ್ಯಾರೆಟ ಎಲ್ಲಾ ತರ ಸಿಗ್ತೈತಿ. ಅವಾಗ ಹಾಕಿ ಮಾಡಿ ತಿಂದ್ರ ಎಂತಿ ಆರೋಗ್ಯಕ್ಕೆ ಭಾಳ ಒಳ್ಳೇದಿರ್ತೈತ್ರಿ. ಹೆಂಗ್ ಮಾಡುತ್ತೆ ಇವತ್ತಿನ ಹಿಡಿದಾಗ ತೋರಿಸ್ಕೊಡ್ತೀವಿ ಬರ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಬರೋ ಬೆಲ್ ಬಟನ್ ಒತ್ತಿರಿ. ಹಂಗ ಎಂತಿ ವಿಡಿಯೋ ಶೇರ್ ಮಾಡೋದು ಮರಿಬೇಡ್ರಿ.
ಹಂಗಾದ್ರ ಇವತ್ತಿನ ಬಹಳ ವಿಶೇಷವಾಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟು ರೆಸಿಪಿಯನ್ನ ನೋಡಕ್ರಿ ಬರ್ರಿ.
ನೋಡ್ರಿ, ನಾವು ಮೊದ್ಲಿಗೆ ಅಂತೀವಿ ಒಂದ್ ಕಪ್ಪ ಶೇಂಗಾ ತೊಗೊಂಡಿವಿ. ನೀವು ಶೇಂಗಾ ಹೆಚ್ಚಬೇಕಂದ್ರ ನೀವು ಹೆಚ್ಚುನು ತಗೋಬೋದು, ಕಡಿಮೆನೂ ತಗೋಬೋದು.
ಶೇಂಗಾ ಏನ್ ಹುರಿತಿರ್ತಿರ್ಲ ಅವನ್ನ ಜೋರ್ ಉರಿ ಇಟ್ಟ ಹೊತ್ತಿಸಿ ಹೋಗ್ಸಂಗಿಲ್ರಿ. ಸಮಾಧಾನಲೆ ಹಿಂಗ ಹುರಿದ ಕಣ್ಣು ಬೀಳುವಂಗ ನೋಡ್ಕೊಂಡ್ ಆರಾಮಾಗಿ ಅವು ಚಟ್ಪಟ್ ಅನ್ನತ್ತಿರ್ತಾರಲ್ಲ ಅಲ್ಲಿ ತಕ ತಗೊಂಬಂದ್ರ ಸಾಕು. ಖಾರಕದೊಳಗ ಹುರಿದಿರುವಂತ ಶೇಂಗಾನ ಹಾಕಿ ನಾವ ಅರಿದಿದ್ವಿ ಅಂದ್ರ ಇವನ್ನ ಸಣ್ಣ ಮಾಡ್ತೇವೆ. ನೀವು ಮಿಕ್ಸರ್ ಜಾರ್ದಾಗ ಬೇಕಾದ್ರ ಹಂಗುನು ಮಾಡ್ಕೊಳ್ಬೋದ್ರಿ. ಇವೇನ್ ಶೇಂಗಾ ಅದಿರಲ್ಲ ಇವನ್ನ ಖಾರಕಲ್ಲಾಗ ಅರಿಯೋಕ್ಕಿಂತ ಮೊದಲ ನೀವು ಅದ್ರ ಸಿಪ್ಪಿ ತೆಗೆದ್ರು ನಡಿತೈತ್ರಿ, ತೆಗಿಲ್ಲ ಅಂದ್ರೂ ನಡಿತೈತಿ. ನಾವಿಲ್ಲಿ ತೆಗದಿಲ್ರಿ. ಅದ ಖಾರಕದೊಳಗ ಎಷ್ಟು ಬೇಕು ನೋಡ್ಕೊಂಡು ಅಷ್ಟ ಈ ಅಚ್ಚ ಖಾರದ ಪುಡಿಯನ್ನ ಹಾಕ್ರಿ. ಬೆಳ್ಳುಳ್ಳಿ ಹೆಸರ್ರಿ ಒಂದು ಐದಾರು. ಅದಾದ್ಮೇಲೆ ಇಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ರಿ. ಸ್ವಲ್ಪ ಜೀರಿಗೆಯನ್ನ ಹಾಕ್ರಿ.
ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನ ಉಪ್ಪು ಹಾಕ್ರಿ. ಇದಕ್ಕ ನಾವು ಹುಣಸೆಹಣ್ಣ ಬೆಲ್ಲ ಸೇರ್ಸಾತಿಲ್ರಿ, ಯಾಕಂದ್ರೆ ಇದನ್ನ ಮೊಸರು ಜೊತೆ ತಿಂತೀವ್ರಿ ನಾವು.
ಮೊದ್ಲಿನವ್ರೆಲ್ಲ ಏನ್ ಮಾಡ್ತಿದ್ರಿ ಅಂತಂದ್ರೆ ಒಳಕಲ್ದಾಗ ಹಿಂಗ ಖಾರವನ್ನ ಕೊಡ್ತಿದ್ರಿ ಅಥವಾ ಈ ರೀತಿ ಚಟ್ನಿ ಪುಡಿಗಳನ್ನ ಮಾಡ್ತಿದ್ರಿ. ನಾವು ನಿಮ್ಗೆ ಖಾರ ಕಲ್ದಾಗ ತೋರ್ಸಾಕತ್ತೀವಿ. ಅದನ್ನ ಮಿಕ್ಸರ್ ಜಾರ್ದಾಗನು ಮಾಡ್ತಾರೆ ಈಗ ಎಲ್ಲಾರು, ಎಲ್ಲ ಕೆಲವರು ಮಾಡ್ತಾರೆ. ಆಮೇಲೆ ನೀವು ಶೇಂಗಾ ಚಟ್ನಿ ಪುಡಿ ಅಥವಾ ಯಾವ್ದೇ ಚಟ್ನಿ ಪುಡಿಗಳನ್ನ ಮಾಡುವಾಗ್ರಿ ಹುಣಸೆಯನ್ನ ಸ್ವಲ್ಪ ಬೆಲ್ಲ ಹಾಕೋದಂತೂ ರೂಢಿ ಇರ್ತೈತ್ರಿ. ನಾವಿಲ್ಲಿ ಹಾಕತ್ತಿಲ್ಲ, ನಿಮ್ಗೆ ಆಗ್ಲೇ ಹೇಳ್ದಂಗ ಮೊಸರು ಜೊತೆ ತಿಂತಿರ್ತೀವಲ್ರಿ, ಅದಕ್ಕ ನಮ್ಗೆ ಬೇಕಾಗಿಲ್ಲ ಅಂತ ಅನಿಸಿ ಹಾಕಂಗಿಲ್ರಿ. ಅದಾದ ನಂತರ ಅದ್ರ ಜೊತೆ ಈ ಒಂದು ಏನ್ ಚಟ್ನಿ ಮಾಡಿದಿರಲ್ಲ ಅದಕ್ಕ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನೀವು ಅಡುಗೆ ಎಣ್ಣೆಯನ್ನ ಹಾಕಿದ್ರು ನಡೀತೈತ್ರಿ. ಬಹಳ ಚಲೋ ಆಗ್ತೈತಿ. ಮಸ್ತಾಗಿ ನೀವು ಶೇಂಗಾ ಚಟ್ನಿ ಪುಡಿಯನ್ನ ಮಾಡ್ಕೊಳ್ಬೋದ್ರಿ.
ಅದನ್ನ ಕಲರ್ಗೋಸ್ಕರ ಅಟ್ಟ ಸೇರಿಸ್ತಾರೆ, ಎಣ್ಣೆ ಬೇಕಂದ್ರ ಸೇರಿಸ್ಲಿ, ಬೇಡ ಅಂದ್ರೆ ಬಿಡ್ಲಿ.
ಹಾ, ಈಗ ಈ ಒಂದು ಶೇಂಗಾ ಚಟ್ನಿ ಏನೈತ್ರಲ್ಲ ಅದು ರೆಡಿ ಆಗೈತಿ.
ತಾಲಿಪಟ್ರಿ ಎಲ್ಲಾರು ಒಂದೊಂದ್ ಥರ ಮಾಡ್ತಾರ್ರಿ, ಸಜ್ಜಿ ಹಿಟ್ಟ ಅಥವಾ ಕಡಲೆ ಹಿಟ್ಟ, ಜೋಳದ ಹಿಟ್ಟ. ನಾವ್ರಿ ಇವತ್ತ ಮಲ್ಟಿಗ್ರೀನ್ ಹಿಟ್ಲೆ ಅಟ್ಟ ಮಾಡಿ ತೋರ್ಸತ್ತೀವ್ರಿ. ಅದ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ.
ಈ ಒಂದು ಹಿಟ್ಟು ಏನೈತಿರಲ್ಲ, ಇದ್ರೊಳಗ ಹದಿನೈದು ರೀತಿಯ ಸಿರಿಧಾನ್ಯಗಳು, ಬೇಳೆಕಾಳುಗಳು, ಆಮೇಲೆ ಬೇ ವಿಧ ವಿಧವಾದಂತ ಎಲ್ಲ ಬೇಳೆಕಾಳು ಇಂಥವನ್ನ ಸೇರಿಸಿ ಮಾಡಿರುವಂತಹ ಈ ಮಲ್ಟಿಗ್ರೇನ್ ಹಿಟ್ಟು ಐತಿರಲ್ಲ, ಇದು ನಮ್ಮ ಸವಿರುಚಿ ಸೊಬಗು ಚಾನಲ್ದಾಗ ಈಗಾಗಲೇ ನಾವು ನಿಮ್ಗೆ ಹೆಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸಿದ್ದೀವ್ರಿ. ಅದಕ್ಕೆ ಇಲ್ಲಿ ಅದನ್ನ ಸಪ್ರೇಟ್ ಆಗಿ ಮತ್ತೊಮ್ಮೆ ತೋರ್ಸಕ್ ಹೊಂಟಿಲ್ಲ, ಯಾಕಂತಂದ್ರೆ ಅದು ದೊಡ್ಡದಾಗಿ ಬಿಡ್ತೈತ್ರಿ ವಿಡಿಯೋ. ಆಮೇಲೆ ಈ ಒಂದು ವಿಡಿಯೋ ಏನೈತಿರಲ್ಲ, ಇದು ನಮ್ಮ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ವಿಡಿಯೋ ಆಗ್ತೈತಿ. ಈ ವರ್ಷ ಬಹಳ ಚಲೋತ್ನಾಗಿ ಸಪೋರ್ಟ್ ಮಾಡಿರುವಂತ ಎಲ್ಲರಿಗೂ ನಮ್ಮ ತುಂಬ ಹೃದಯ ಧನ್ಯವಾದಗಳು. ಆಮೇಲೆ ಆಮೇಲೆ ರೀ ಬಹಳ ಜನ ವಿಡಿಯೋಗಳನ್ನ ನೋಡ್ತೀರಿ, ಆದ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಿಮ್ಮ ಮನಸ್ಸಾಗ ಇಟ್ಕೊಂಡ್ಬಿಡ್ತೀರಿ. ಹೊರಗ ಕಮೆಂಟ್ ಮೂಲಕ ಚಲ್ರಿ, ನಮಗೂ ನಿಮ್ಮಿಂದ ನಿಮ್ಮ ಅಭಿಪ್ರಾಯಗಳು ಮ್ಯಾಟರ್ ಆಗ್ತಾವು ಅಂತ ಹೇಳಿ ನಾವು ಮತ್ತೊಮ್ಮೆ ಕೇಳ್ಕೊತೀವಿ. ಆಮೇಲೆ ಈಗ ಏನ್ ನೀವು ತೋರಿಸಿದಿರಲ್ಲ, ಇದ ಸಪೋರ್ಟ್ ಮುಂದಿನ ವರ್ಷ ಸಹ ಮತ್ತ ಅದೇ ಮಮತೆಯಿಂದ, ಅದೇ ಪ್ರೀತಿಯಿಂದ, ಅದೇ ಒಂದು ಹಾರೈಕೆಯಿಂದ ಇರ್ಲಿ ಅಂತ ಹೇಳಿ ನಾವು Amma magana kairuchi ವತಿಯಿಂದ ಕೇಳ್ಕೊತೇವ್ರಿ. ಹಂಗಾದ್ರ ಈಗ ತಾಲಿಪಟ್ಟಿ ಕುಡಿಯೋನು ಬರ್ರಿ. ಮಲ್ಟಿಗ್ರೇನ್ ಹಿಟ್ರಿ ಎರಡು ಕಪ್ ಅಷ್ಟು ತಗೊಂಡು ಅದನ್ನ ಚಾಣಿ ತಗೊಂಡಿದ್ದೀವಿ. ಅದಕ್ಕೆ ಒಂದು ಮೀಡಿಯಂ ಸೈಜ್ ಉಳ್ಳಾಗಡ್ಡಿಯನ್ನ ಸಣ್ಣ ಹಿಂಗೆ ಕಟ್ ಮಾಡಿ ಸೇರಿಸಿದೀವಿ.
ಈಗ ರೀ ಇದಕ್ಕೆ ಒಂದು ಮುಷ್ಟಿ ಆಗೋಟ ಸಬ್ಸಿಗೆ ಸೊಪ್ಪ ತೊಳೆದ ಕಟ್ ಮಾಡಿ ತೊಗೊಂಡಿವ್ರಿ. ಅದನ್ನ ಇದ್ರಾಗ ಸೇರ್ಸತ್ತೀವ್ರಿ.
ಕ್ಯಾರೆಟ್ ತುರಿ ಒಂದು ಎರಡು ಮೂರು ಹಸಿಮೆಣಸಿಕಾಯಿನ ಸಣ್ಣಗೆ ಕಟ್ ಮಾಡಿ ಇಲ್ಲಿ ನೀವು ಸೇರಿಸ್ರಿ ಈ ರೀತಿ. ಕೊತ್ತಂಬರಿ ಸೊಪ್ಪು ಅದನ್ನಷ್ಟು ಹಾಕಿ, ಆಮೇಲೆ ತ ಇದಕ್ಕೆ ಅರಿಶಿನ ಪುಡಿಯನ್ನು ನಾವು ಹಾಕೋಣ. ಅದಾದ ನಂತರ ಇಲ್ಲಿ ಸ್ವಲ್ಪ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಈ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ಸ್ವಲ್ಪ ದಮ್ಮ ದಮ್ಮಂಗೆ ಕುಟ್ಟಿ ಇದ್ರಾಗ ಸೇರಿಸ್ಬಿಡ್ರಿ. ಲಾಸ್ಟಿಗೆ ಇಲ್ಲಿ ಎಳ್ಳುಗಳನ್ನ ತಗೋರಿ. ಎಳ್ಳು ಯಾವ್ದು ಬೇಕಾದ್ರಿ, ಕಪ್ಪು ಅಥವಾ ಬಿಳಿ ಎರಡು ಎಳ್ಳುಗಳನ್ನ ತಗೊಂಡ್ರು ನಡಿತೈತ್ರಿ. ಆಮೇಲೆ ತ ಇದ್ರಾಗ ಏನು ಧನಿಯಾ ಕಾಳು ಹಾಕಿದೀವ್ರಲ್ಲ, ಅದ ಇದಕ್ಕೊಂದು ಫ್ಲೇವರ್ ಬರೆಸುವಂತಹ ಮಸ್ತಾಗಿರುವಂತಹ ಮಸಾಲೆ ಅಂತಂದ್ರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಇನ್ನು ಇದನ್ನ ಮಿಕ್ಸ್ ಕೊಡ್ರಿ. ಈ ಥಂಡಿದಿಂದಾಗ ಇವೆಲ್ಲ ಈ ಸೊಪ್ಪುಗಳು ಭಾಳ ಸಿಗ್ತಿರ್ತಾವು. ಆಮೇಲೆ ಕ್ಯಾರೆಟ್ ರೀ, ಹಂಗೆ ಈ ಎಳ್ಳುನು ಒಳ್ಳೇದು. ಅದಕ್ಕೆ ಅವನ್ನೆಲ್ಲ ಸೇರಿಸಿ ಈ ರೀತಿ ನೀವು ತಾಲಿಪಟ್ಟನ್ನು ತಪ್ಪಲಾರ್ದ ಟ್ರೈ ಮಾಡ್ರಿ. ಅದನ್ನು ನಾವು ಹೇಳ್ತೀವಿ ಅಷ್ಟೇ ನಿಮಗೆ.
ನಾವ್ರಿ ಈಗ ತಂಪು ನೀರು ಸೇರಿಸಿ ಸ್ವಲ್ಪ ಇದನ್ನ ಎಟ್ ಬೇಕಾಟ ನೀರು ಹಾಕಿ ನಾದೋಣ್ರಿ.
ಏನು ಅನ್ನತ್ತಿದ್ರಿ?
ಜೋಳದ ಹಿಟ್ಟ ಇತ್ತಂದ್ರೆ ಇದಕ್ಕೆ ಬಿಸಿನೀರು ಹಾಕಿ ನಾದೋದು. ಇದು ಮಲ್ಟಿಗ್ರೀನ್ ಹಿಟ್ಟು ಅಂದ್ರೆ ಎಲ್ಲ ಥರ ಕಾಳು ಇರ್ತೈತಲ್ಲ, ಅದರಿಂದ ಹಿಟ್ಟ ಜಿಗಿ ಇರ್ತೈತಿ. ಇದಕ್ಕೇನ ಜಿಗಿ ಹಾಕಕ್ಕೆ ಬಿಸಿನೀರು ಬೇಕಾಗಿಲ್ಲ.
ನೋಡ್ರಿ, ನೀವು ನೀರೆಲ್ಲ ಹಾಕಿ ಚೆನ್ನಾಗಿ ಹಿಟ್ಟನ್ನ ಈ ರೀತಿಯಾಗಿ ನೀವು ಕಲಿಸಿ ಇಟ್ಕೊಂಡ್ರಿ ಅಂತಂದ್ರೆ ತಾಲಿಪಟ್ಟಿ ಮಾಡಕ್ಕೆ ಭಾಳ ಸುಲಭ ಆಗಿಬಿಡ್ತೈತ್ರಿ. ನಾವಿಲ್ಲಿ ತಾಲಿಪಟ್ಟಿಯನ್ನ ಬಟರ್ ಪೇಪರ್ ಮೇಲೆ ಮಾಡಕತ್ತೀವಿ. ನೀವು ಇಲ್ಲಿ ಬಾಳೆ ಎಲೆ ತಗೊಳ್ಬೋದ್ರಿ, ಆಮೇಲೆ ತ ಒಂದು ಕಾಟನ್ ಬಟ್ಟೆ ತೊಗೊಂಡ್ ಮಾಡ್ರೂ ನಡೀತೈತ್ರಿ. ಇಲ್ಲಿ ಬಟರ್ ಪೇಪರ್ಗೆ ನಾವು ಸ್ವಲ್ಪ ಎಣ್ಣೆಯನ್ನು ಹಚ್ಚತ್ತಿರ್ತೇವೆ ರೀ. ನೀವು ಬಟ್ಟೆ ತೊಗೊಂಡ್ರಿ ಅಂತಂದ್ರೆ ಸ್ವಲ್ಪ ನೀರು ಹಚ್ಚಿದ್ರೆ ಮುಗೀತು. ನೋಡ್ರಿ, ಹಂಗೊಂದು ಉಳ್ಳಿ ತೊಗೊಂಡ ಈ ಎಣ್ಣೆ ಹಚ್ಚಿರ್ತೀವಲ್ಲ ಬಟರ್ ಪೇಪರ್ ಮೇಲೆ, ಅದ್ರ ಮ್ಯಾಲ ಇಟ್ಟ ಹಿಂಗ ಬರಳಿಂದ ಒತ್ಕೊಂತ ಹೋದ್ರಿ ಅಂತಂದ್ರೆ ಅದು ತಾಣ ದೊಡ್ಡದಾಗ್ತೈತಿ. ಆಮೇಲೆ ತ ನೀವು ಅದನ್ನ ತವಿ ಮೇಲೆ ಹಾಕಿ ಬೇಯಿಸ್ಬೋದ್ರಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ತಾಲಿಪಟ್ಟಿ ಸುಲಭವಾಗಿ ಬರ್ತಾವ. ನೋಡ್ರಿ, ನೀವು ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಈ ರೀತಿ ಒತ್ತಿ ಬರಬ್ಬರಿಯಾಗಿ ತೆಳುವಾಗಿ ಮಾಡ್ಕೊಳ್ಬೋದ್ರಿ. ನೋಡಿದ್ರಲ್ಲ, ಇಟ್ಟು ಮಸ್ತಾಗಿ ನೀವು ಎಲ್ಲ ತಾಲಿಪಟ್ಟಿಗಳನ್ನ ಸುಲಭ ಸುಲಭವಾಗಿ ಮಾಡ್ಕೊಳ್ಬೋದ್ರಿ. ಆ ತಾಲಿಪಟ್ಟಿ ಬೇಯ್ಸಕ ನೀವು ಆ ತವಿಯನ್ನ ಸ್ವಲ್ಪ ಚಲೋತ್ನಂಗೆ ಮೊದ್ಲ ಕಾಯಿಸಿದ್ರಿ ಅಂತಂದ್ರೆ ಭಾಳ ಚಲೋ. ಆಮೇಲೆ ತ ಈ ಮಾಡಿದಂಥ ತಾಲಿಪಟ್ಟಿಯನ್ನ ಇದ್ರ ಮೇಲೆ ಹಾಕಿ ಬೇಯಿಸೋನು. ಇದೇನೈತ್ರಲ್ಲ ಪೇಪರ್, ಇದನ್ನ ಒಂದು ಹತ್ತು ಸೆಕೆಂಡ್ ಬಿಟ್ಟು ಆದ್ಮೇಲೆ ತ ನೀವ ತೆಗೀರಿ. ಹಿಂಗ ಪೇಪರ್ ತೆಗೆದಾದ್ಮೇಲೆ ತ ಸ್ವಲ್ಪ ಅದ್ರ ಮ್ಯಾಲ ನೀವು ಎಣ್ಣೆ ಬಿಟ್ಟ ಚೆನ್ನಾಗಿ ಅದನ್ನ ಬೇಯಿಸ್ಬೇಕ್ರಿ. ಎರಡು ಮೈ ಅಷ್ಟ ಚಲೋತ್ನಂಗಿನ ಬೇಯ್ಬೇಕು. ಈಗ ನೋಡ್ರಿ, ಹಿಂಗ ಎರಡು ಮೈ ಚಂದಂಗಿ ಬೆಂದು ಅಂತಂದ್ರ ತಾಲಿಪಟ್ಟಿ ಭಾಳ ಭಾರಿಯಾಗಿ ಬರ್ತಾವ್ರಿ. ನೋಡ್ರಿ, ಒಂದ್ ತಾಲಿಪಟ್ಟಿ ಬೇಯತಿತ್ತು ಅಂತಂದ್ರ ಇನ್ನೊಂದ್ ತಾಲಿಪಟ್ಟಿಯನ್ನ ನಾವು ಬಡ್ದು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರ ಕೆಲಸ ಜಲ್ದಿ ಜಲ್ದಿ ಆಗಿಬಿಡ್ತೈತ್ರಿ. ನೀವು ಬೇಕಾದ್ರೆ ಹಿಂಗ ಸಣ್ಣ ಸಣ್ಣ ಮಾಡ್ಕೊಳ್ಬೋದ್ರಿ, ಎಲ್ಲ ದೊಡ್ಡನ ಮಾಡ್ಬೇಕಂತ ಏನಿಲ್ಲ.
ನೀವು ನೋಡ್ಬೋದು ಆರಿಂದ ಎಂಟು ತಾಲಿಪಟ್ಟಿ ಆಗ್ಯಾವ್ರಿ. ನೀವು ಎಷ್ಟು ಜನ ಇರ್ತೀರಿ ಅಷ್ಟು ನೋಡಿ ನೀವು ತಾಲಿಪಟ್ಟಿ ಮಾಡ್ಬೋದ್ರಿ.
ನೋಡ್ರಿ, ಸೈಡ್ಗೆ ಏನ್ರ ಇರಬೇಕಿರಲ್ಲ, ಅದಕ್ಕೆ ಮೆಣಸಿಕಾಯನ್ನ ಸ್ವಲ್ಪ ನಾವು ಎಣ್ಣೆ ಒಳಗೆ ಹಿಂಗ ಹುರಿದು ತಕೊಳಕತ್ತೀವಿ.
ನಾವು ನಿಮ್ಗೆ ಸಿಂಪಲ್ ಆಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ಮಲ್ಟಿಗ್ರೇನ್ ಹಿಟ್ಟಿನಿಂದ ಮಾಡಿರುವಂತಹ ತಾಲಿಪಟ್ಟಿನ ತೋರಿಸಿದೇವ್ರಿ. ಇದೇ ರೀತಿ ಹಲವಾರು ರೀತಿಯ ತಾಲಿಪಟ್ಟಿಗಳನ್ನ ನಾವು ನಮ್ಮ ಸವಿರುಚಿಯ ಸೊಬಗದಾಗ್ರಿ ಈಗಾಗಲೇ ನಿಮ್ಮ ಸಂಬಂಧ ಅಂತ ಹೇಳಿ ತೋರಿಸಿದ್ದೀವಿ. ನಿಮ್ಗೆ ಸಪರೇಟ್ ಆಗಿ ಯಾವ್ದೇ ಹಿಟ್ಟಿನ ತಾಲಿಪಟ್ಟಿ ಬೇಕಾಗಿದ್ರೆ ನಮ್ಮ ಆ ಚಾನಲ್ ಅನ್ನ ನೀವು ನೋಡಿದ್ರಿ ಅಂತಂದ್ರೆ ನಿಮಗೆ ಎಲ್ಲ ವಿಡಿಯೋಗಳು ಸಿಗ್ತಾವ್ರಿ.
ಒಬ್ಬೊಬ್ರು ಏನಂತ್ರಿ ರೆಸಿಪಿ ಭಾಳ ದೊ ಸಣ್ಣದೈತಿ, ನೀವು ಮಾತಲ್ಲಿ ದೊಡ್ಡದಾತ ಅಂತ ಇರ್ಲಿ ರೀ, ಅಂಥವ್ರು ಹೋಗಿ ಅಂತಿ ಸವಿರುಚಿ ಸೊಬಗು ನೋಡ್ಬೋದ್ರಿ.
ಆಮೇಲೆ ಟೇಸ್ಟ್ ಮಾಡೇ ಬಿಡ್ನರಿ. ಭಾಳ ಮಸ್ತಾಗಿರುವಂತಹ ಈ ಒಂದು ತಾಲಿಪಟ್ಟಿ ರೀ, ಮೊಸರದಾಗ ಮತ್ತು ಅದ್ರ ಜೊತೆ ಶೇಂಗಾ ಚಟ್ನಿ ಹಚ್ಕೊಂಡು ತಿಂದ್ರ ಆಹಾ ಅನ್ಬೇಕ್ರಿ. ಭಾಳ ಮಸ್ತಾಗಿ ಒಂದ್ಸಲ ಮೊಸರ್ಲೆ ನೋಡಿಬಿಡ್ನು,
ಈ ಇದ್ರ ಜೊ ಮೊಸರು ಜೊತೆ ತಿನ್ಬೋದ್ರಿ, ಅಥವಾ ಹಂಗನೂ ತಿನ್ಬೋದು, ಇಲ್ಲ ಬೆಣ್ಣೆ ತಾಲಿಪಟ್ಟಿ ಜೊತೆನೂ ತಿನ್ಬೋದ್ರಿ. ಮತ್ತು ನಿಮ್ಗೆ ಏನು ಬೇಡಪ್ಪ ಅಂತಂದ್ರೆ ನೀವು ಖಾಲಿ ಹಂಗನೂ ತಿಂದ್ರು ಭಾಳ ಮಸ್ತ್ ಇರ್ತಾವ್ರಿ.
ಭಾಳ ಮಸ್ತ್ ರೀ,
ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ನಾವು ಆರೋಗ್ಯ ಕಡೆ ಎಷ್ಟು ಗಮನ ಕೊಡ್ತೀವ್ರಲ್ಲ ಅಷ್ಟ ನಮಗೆ ಒಳ್ಳೇದ್ರಿ. ನಾವು ರೀ ಒಂದೊಂದು ಸಲ ಏನು ಮಾಡ್ತೀವಿ, ರೊಕ್ಕ ಮಾಡೋ ಸಲುವಾಗಿ ನಮ್ಮ ಜೀವನನ ಹಾಳು ಮಾಡ್ಕೋತೀವ್ರಿ. ಆ ಜೀವನ ಉಳಿಸ್ಕೋ ಸಲುವಾಗಿ ರೊಕ್ಕನ ದವಾಖಾನೆಗೆ ಹಾಕ್ತೀವ್ರಿ. ಹಂಗೆ ಮಾಡೋಕ್ಕಿಂತ ಆರೋಗ್ಯ ಯಾವ್ದು ತಿಂದ್ರ ಎಲ್ಲಾರು ಆರೋಗ್ಯವಾಗಿ ಇರ್ಬೋದಿಲ್ರಿ. ಮಸ್ತ್ ಐತೇನ್ರಿ?
ಮಸ್ತ್ ಮಸ್ತ್ ರೀ.
ಹಾಂ,
ನೀವು ಟ್ರೈ ಮಾಡಿ, ಮಸ್ತ್ ಇರ್ತತಿ. ಹೆಲ್ದಿ ಆಗಿರುವಂತಹ ತಾಲಿಪಟ್ಟಿ ತಿನ್ಬೇಕ್ರಿ, ನಾ ಮಸ್ತ್ ಇರ್ತತಿ. ನೀವು ಟ್ರೈ ಮಾಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಮಾಡ್ರಿ. ಮತ್ತೆ ನಾವು ನಿಮ್ಗೆ ಮುಂದಿನ ವರ್ಷ ಸಿಗ್ತೇವೆ ಅಂತ ಹೇಳ್ತಾ ಅಲ್ಲಿವರೆಗೂ ನೋಡ್ಕೋತೇವೆ. Amma magana kairuchi ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.